ಎಲ್ಲರಿಗೂ ನಮಸ್ಕಾರಗಳು. ದಿನಾಂಕ 23-9-2024ರಿಂದ 25-9-2024ರವರೆಗೆ 3 ದಿನಗಳ ಮರುಸಿಂಚನ ತರಬೇತಿಯು ಆದರ್ಶ ವಿದ್ಯಾಲಯ ಜಮಖಂಡಿ ಇಲ್ಲಿ ಆಯೋಜನೆಗೊಂಡಿದೆ. ಈ ತರಬೇತಿಯು ಕಲಿಕೆಯಲ್ಲಿ ಹಿಂದುಳಿದಂತಹ ವಿದ್ಯಾರ್ಥಿಗಳ ಕಲಿಕೆಯ ಅಂತರವನ್ನು ಕಡಿಮೆ ಮಾಡುವುದರ ಜೊತೆಗೆ ವಿದ್ಯಾರ್ಥಿಗಳ ಮೂಲಭೂತ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಲು ತುಂಬ ಉಪಯುಕ್ತವಾಗಿದೆ. ಹಾಗೂ ಶಿಕ್ಷಕರಿಗೂ ಕೂಡ ಈ ತರಬೇತಿಯು ಅತ್ಯಂತ ಮಹತ್ವಪೂರ್ಣವಾದಂತಹ ತರಬೇತಿಯಾಗಿದ್ದು, ಈ ತರಬೇತಿಯಲ್ಲಿ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಮರುಸಿಂಚನದಲ್ಲಿ ಕೈಗೊಳ್ಳಬಹುದಾದಂತಹ ಚಟುವಟಿಕೆಗಳನ್ನು ವಿವಿಧ ಪ್ರಾತ್ಯಕ್ಷಿಕೆಯ ಮೂಲಕ ತೋರ್ಪಡಿಸಿದ್ದರಿಂದಾಗಿ ನಾವು ಶಿಕ್ಷಕರು ವರ್ಗ ಕೋಣೆಯಲ್ಲಿ ಕಲಿಕೆಯ ಫಲಗಳನ್ನು ಪ್ರಸ್ತುತಪಡಿಸಲು ತುಂಬ ಸಹಾಯಕವಾಗಿದೆ. ಈ ಕಾರ್ಯಕ್ರಮವನ್ನು, ಈ ತರಬೇತಿಯನ್ನು ಆಯೋಜಿಸಿರ್ತಕ್ಕಂತಹ ನಮ್ಮ ಜಿಲ್ಲೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಉಪನಿರ್ದೇಶಕರಿಗೆ, ಡಯಟ್ನ ಉಪನ್ಯಾಸಕರುಗಳಿಗೆ ಹಾಗೂ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ನಮ್ಮ ಸಮಾಜ ವಿಜ್ಞಾನ ಜಮಖಂಡಿ ತಾಲೂಕಿನ ಸಮಾಜ ವಿಜ್ಞಾನ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.